Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರವೆ ದೋಸೆ ಮಾಡಿ ತೋರಿಸ್ತಾ ಇದ್ದೆ. ಎಲ್ಲರಿಗೂ ಕೆಲವು ಸಲ ಹೋಟ್ಲಲ್ಲಿ ಒಳ್ಳೆ ಕ್ರಿಸ್ಪಿ ಆಗಿರುತ್ತಲ್ಲ, ಮನೇಲಿ ಮಾಡಿದ್ರೆ ಹಾಗೆ ಆಗೋದಿಲ್ಲ ಹೇಳಿ ಡೌಟ್ ಇರುತ್ತೆ. ನೋಡಿ, ಈಗ ನಾನು ಒಳ್ಳೆ ಕ್ರಿಸ್ಪಿ ದೋಸೆ ಮಾಡಿ ತೋರಿಸ್ದೆ. ನೋಡಿ, ಒಂದು ಒಂದು ಮುಕ್ಕಾಲು ಲೋಟ ಒಂದು ಲೋಟ ರವೆ ಇಟ್ಕೊಂಡಿದ್ದೆ, ಬಾಂಬೆ ರವೆ, ಮುಕ್ಕಾಲು ಲೋಟ ಅಕ್ಕಿ ಅಕ್ಕಿ ಹಿಟ್ಟು. ನೋಡಿ, ಒಂದು ಟೇಬಲ್ ಸ್ಪೂನ್ ಒಂದು ಟೇಬಲ್ ಸ್ಪೂನ್ ಸಹ ಅಷ್ಟು ಸಹ ಇಲ್ಲ, ಇಷ್ಟು ಇಷ್ಟಕ್ಕೆ ಮೈದಾ ಹಾಕ್ಕೊಂಡಿದ್ದೆ. ರುಚಿ ತಕ್ಕಷ್ಟು ಉಪ್ಪು, ಬೇ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೇವಿನೆಲೆ, ಹಸಿಮೆಣಸು. ಫ್ರೆಂಡ್ಸ್, ಒಂದು ಕಾಲು ಕಪ್ಪು ಮೊಸರು ಹಾಕಂತ ಇದ್ದೆ. ಹುಳಿ ಮೊಸರು ಆದರೆ ಸ್ವಲ್ಪ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬ. ಫ್ರೆಂಡ್ಸ್, ಇಷ್ಟು ನೀರು ಇರಬೇಕದು. ಸ್ವಲ್ಪ ರವೆ ದೋಸೆ ಅಂದರೆ ಸರಿ ನೀರಿದ್ದಷ್ಟು ಲಾಯ್ಕದು. ನೋಡಿ, ಈಗ ಕಲ್ಲಿಗೆ ಹಾಕೊಂಬ ಇದನ್ನು ಹಾಕೊಂಬ. ಒಳ್ಳೆ ಗರಿ ಗರಿ ಆಯಿತು ನೋಡಿ. ಇನ್ನೊಂದು ಹೊಯ್ಕೊಂಬ, ಇನ್ನೊಂದೊಂದು ಹೊಯ್ಕೊಂಬ ಅಂತ ಇದ್ದೆ ಫ್ರೆಂಡ್ಸ್. ಎಷ್ಟು ಕ್ರಿಸ್ಪಿಯಾಗಿ ಹಾಗೆ ಕಣ್ಣು ಕಣ್ಣಾದರೆ ನಮ್ಮ ದೋಸೆ ಪರ್ಫೆಕ್ಟ್ ಇತ್ತು ಹೇಳಿ ಲೆಕ್ಕ ಫ್ರೆಂಡ್ಸ್. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಹೈ ಕ್ಲಾಸ್ ಬಂದಿದೆ ದೋಸೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.